ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ A P J Abdul Kalam sir ನನ್ನ ಪಯಣದ ಮೂರನೇ ಚಾಪ್ಟರ್ ಬಗ್ಗೆ ಮಾಹಿತಿ ತಿಳಿಸುತ್ತಿದ್ದೇನೆ. ಅದರ ಹೆಸರು ಎಂಟರ ವಯಸ್ಸಿನ ಕೆಲಸದ ಬಾಲಕ. ಎಂಟನೇ ವಯಸ್ಸಿದಂಥ ವಯಸ್ಸಿನಲ್ಲಿ ಇದ್ದಂಥ A P J Abdul Kalam ಅವರು ಒಂದು ಹೊಣೆಗಾರಿಕೆ ವಹಿಸಿಕೊಂಡು ಮಾಡಿದಂಥ ಕೆಲಸ ಇದು ಪೇಪರ್ ಹಂಚುವ ಕಾಯಕವನ್ನು ಮಾಡಿರ್ತಾರೆ. ಇವರು ಹತ್ತೊಂಬತ್ತು ನೂರ ಅರವತ್ತೆರಡರ ಸಂದರ್ಭದಲ್ಲಿ ಎರಡನೇ ಮಹಾಯುದ್ಧ ಚಾಲೂ ಆಗಿರ್ತದೆ. ಆದ್ದರಿಂದ ಅವರಿಗೆ ಪೇಪರ್ ಪೇಪರನ್ನು ಯಾರೂ ತಂದು ಕೊಡುವುದಿಲ್ಲ. ಆ ಸಂದರ್ಭದಲ್ಲಿ ರಾಮೇಶ್ವರದಲ್ಲಿ ಒಂದು ರೈಲು ಹಾದು ಹೋಗುತ್ತೆ. ಅಲ್ಲಿ ರೈಲ್ವೆಯಲ್ಲಿ ಇದ್ದಂತಹ ಪೇಪರ್ ಕಟ್ಟುಗಳನ್ನು ಅವರು ಹೊರಗೆ ಎಸೆಯುತ್ತಿದ್ದರು. ಆ ಎಸೆದಂತಹ ಪೇಪರ್ ಕಟ್ಟುಗಳನ್ನು ತಂದು ಊರಿನ ಜನಕ್ಕೆ ಹಂಚುವ ಕೆಲಸವನ್ನು A P J Abdul Kalam sir ಅವರು ಮೂರನೇ ವಯಸ್ಸಿನಲ್ಲಿ ಮಾಡಿರುತ್ತಾರೆ. ಇದೇ ಸಂದರ್ಭದಲ್ಲಿ ಅವರಿಗೆ ಹಲವಾರು ಕೆಲಸಗಳಿರುತ್ತೆ. ಶಾಲೆಗೆ ಹೋಗುವುದು ಅಥವಾ ಅವರು ಸಂಜೆ ಕಡೆ ಬಂದು ಪೇಪರ್ ಹಂಚಿದಂತಹ ಹಣವನ್ನು ಕಲೆಕ್ಟ್ ಮಾಡುವುದು ಮತ್ತು ಇಷ್ಟೆಲ್ಲ ಕೆಲಸ ಮಾಡ್ತೀಯಲ್ಲ ನೀನು, ದಣಿವಾಗುವುದಿಲ್ಲ ಅಂತ ಅವರ ತಾಯಿ ಅವ್ರನ್ನ ಕೇಳುತ್ತಾರೆ. ಆದ್ದರಿಂದ ಅವರು ಕುಟುಂಬಕ್ಕೆ ಒಂದು ಸಹಾಯ ಆಗುತ್ತೆ. ಆ ಸಂದರ್ಭದ ಆ ಇಸ್ವಿಯಲ್ಲಿ ಕುಟುಂಬದಲ್ಲಿ ಅವರಿಗೆ ಭಾಳ ತೊಂದರೆ ಇರುತ್ತೆ. ಆದ್ದರಿಂದ ಅವರಿಗೆ ಸಹಾಯ ಮಾಡಲು ಶಂಸುದ್ದೀನ್ ಮತ್ತು ಜಲಾಲುದ್ದೀನ್ ಈ ಸಂದರ್ಭದಲ್ಲಿ ಸಹಾಯ ಮಾಡಿರ್ತಾರೆ ಪೇಪರ್ ಹಂಚುವ ಒಂದು ಕಾಯಕದಲ್ಲಿ. ಈ ಹೊಣೆಗಾರಿಕೆ ವಹಿಸಿಕೊಂಡ ಕೆಲಸ ಮುಂದೆ ಅವರಿಗೆ ರಾಷ್ಟ್ರಪತಿ ಆಗುವವರೆಗೂ ಮುಂದುವರೆದುಕೊಂಡು ಹೋಗುತ್ತೆ. ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ನಿಮಗೆ ಪುಸ್ತಕದ ಮಾಹಿತಿ ಬೇಕಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.